ನಮಸ್ಕಾರ ಕರ್ನಾಟಕ ನಿನ್ನೆಯಿಂದ ಸರ್ಕಾರ ಬೈಕ್ ಟ್ಯಾಕ್ಸಿಯನ್ನು ನಿರ್ಬಂಧಿಸಿ ಬ್ಯಾನ್ ಮಾಡಿ ಆದೇಶ ಹೊರಡಿಸಿದೆ ನೆನೆಯಿಂದ ಬೈಕ್ ಟ್ಯಾಕ್ಸಿಗಳು ಓಡಾಡುತ್ತಿಲ್ಲ ಪ್ರಶ್ನೆ ಏನಪ್ಪ ಅಂತಂದರೆ ಬೆಂಗ್ಳು ಬೆಂಗಳೂರಲ್ಲಿ ಅಥವಾ ಈ ಬೈಕ್ ಟ್ಯಾಕ್ಸಿ ಬ್ಯಾನಿಂದ ಏನಾದರೂ ಬದಲಾವಣೆ ಆಗಿದೆಯಾ ನಿಮಗೆ ಆಟೋವರು ಕ್ಯಾಬ್ಗಳವರು ಎಲ್ಲಿಗೆ ಕರೆದ್ರೆ ಬರ್ತಾ ಇದ್ದಾರಾ ಆಟೋಗಳವರು ಕ್ಯಾಬ್ಗಳವರು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇಲ್ವಾ ಆಮೇಲೆ ಎಲ್ಲ ಆಟೋವರಲ್ಲ ಬಟ್ ಮ್ಯಾಕ್ಸಿಮಮ್ ನಂಬರ್ ಆಫ್ ಆಟೋ ಡ್ರೈವರ್ಸು ಕರೆದ ಕಡೆ ಬರಲ್ಲ ಅನ್ನೋ ಆರೋಪ ಸಾರ್ವಜನಿಕ ವಲಯದಲ್ಲಿ ಹಿಂದಿನ ಹಿಂದೂ ಹಂಗೆ ಬಂದಿದೆ ಈಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಗೊತ್ತಿಲ್ಲ ಬಟ್ ಒಂದೊಂದು ನಿಜ ಆರು ಲಕ್ಷ ಈ ಬೈಕ್ ಟ್ಯಾಕ್ಸಿಯನ್ನು ಚಲಾವಣೆ ಇದ್ದಂಥ ಸ್ಟೂಡೆಂಟ್ಸ್ ಪಾರ್ಟ್ ಟೈಮ್ ಏನೋ ಆಫೀಸ್ ಗೋವರ್ಸ್ ತಮ್ಮ ಜೀವನಕ್ಕೆ ಕ್ರೈಮ್ ಮಾಡದೆ ಈ ಒಂದು ಬೈಕ್ ಟ್ಯಾಕ್ಸಿಯನ್ನು ಓಡಿಸಿ ದೇಶದ ರಾಜ್ಯದ ಎಕನಾಮಿಗೆ ಸಪೋರ್ಟ್ ಮಾಡ್ತಾ ಬದುಕಿಗೆ ಆರು ಆರು ಲಕ್ಷ ಬದುಕಿಗೆ ಸರ್ಕಾರ ಕೊಳ್ಳಿ ಇಟ್ಟಿದೆ ನಮಗಿರೋ ಮಾಹಿತಿ ಪ್ರಕಾರ ಒಂದು ಎಂಟು ಲಕ್ಷ ಆಟೋಗಳು ಬೆಂಗಳೂರಲ್ಲಿದೆ ಆಮೇಲೆ ಯಾರೋ ಒಂದು ಜನ ಹಾಕಿದ್ರು ಸರ್ ನಮ್ಮನ್ನು ನಿಮ್ಮನ್ನು ಟ್ರೋಲ್ ಮಾಡ್ತಾವ್ರೆ ಬೈತಾವ್ರೆ ಧಮ್ಕಿ ಆಗ್ತಾವ್ರೆ ಅಂತ ಈ ಮಾನ ಮರ್ಯಾದೆ ಧಮ್ಕಿ ಮತ್ತು ಬೆದರಿಕೆ ಅನ್ನೋ ಅನ್ನೋ ಸೆನ್ಸಾರ್ಗೇ ನಾನು ಕಟ್ಟಾಗ್ಬಿಟ್ಟೈತೆ ಓಕೆ ನೀವು ನನ್ನನ್ನು ಟ್ರೋಲ್ ಮಾಡೋದು ಏನೋ ಬೈಕೊಂಡು ಪೋಸ್ಟ್ಗಳು ಹಾಕೋದು ಸತ್ತವರೆಗಿಂತರ ಹಾರ ಹಾಕಿದ್ರೆ ಓಕೆ ಅದು ನಿಮ್ಮ ಯೋಗ್ಯತೆ ತೋರಿಸುತ್ತೆ ನ್ಯಾಯುತವಾಗಿ ತಕ್ಕತ್ತಿದ್ರೆ ಓಕೆ ಒಂದು ರೀತಿಯಲ್ಲಿ ಏನಾದರೂ ನಿಮಗೆ ತಪ್ಪಾಗಿತ್ತು ಅನಿಸಿದ್ರೆ ಅದನ್ನು ಪ್ರತಿಪಾದನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಆದರೆ ನನ್ನನ್ನು ಟ್ರೋಲ್ ಮಾಡೋದ್ರಿಂದ ನನಗೆ ಹೆಚ್ಚಿನ ಪ್ರಚಾರ ಸಿಗುತ್ತೆ ಹೊರತು ಅದರಿಂದ ನಿಮಗೇನು ಪ್ರಯೋಜನ ಇಲ್ಲ ಆಮೇಲೆ ನೀವೇನಾದರೂ ನನಗೆ ನನ್ನ ಫೋ ನನ್ನ ಫೋಟೋಗೆ ಹಾರ ಹಾಕಿಬಿಟ್ಟು ಜಗ್ಗ ಸತ್ತ ಏನು ಏನೋ ಏನು ಏನೂ ಅನಿಸಲ್ಲ ಕಾರಣ ಯಾಕೆ ಅಂತಂದರೆ ಈ ಈ ಸೆನ್ಸಿಟಿವಿನ ಸೆನ್ಸಿಟಿವಿನ ಬಿಟ್ಟು ಬೆಳೆದವನು ನಾನು ಓಕೆ ಅಲ್ಲ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಿಕ್ಕರೆ ನಮಸ್ಕಾರ ಹಾಕಿ ಕೈ ಕೈಕಟ್ಕಣ ನಿಮ್ಮಂಥ ನಿಮ್ಮಂಥವ್ರಿಗೆ ಇಷ್ಟೊಂದು ಆ್ಯಟಿಟ್ಯೂಡ್ ಇದ್ದರೆ ಸಾರ್ವಜನಿಕ ವಲಯದಲ್ಲಿ ಸಮಾಜದಲ್ಲಿ ಕರ್ನಾಟಕದಲ್ಲಿ ಎಲ್ಲೇ ತಪ್ಪು ನಡೆದ್ರೂ ಅವನ ಪಿ ಒನ್ ಆಗಿರ್ಬೋದು ಪೊಲೀಸ್ ಕಮಿಷ್ನರ್ ಆಗಿರ್ಬೋದು ಧ್ವನಿ ಮಾಡೋ ನಮ್ಮಂಥವ್ರಿಗೆ ಎಷ್ಟು ಈಗೋ ಇರಬೇಡ ಲೇ ಹಾಂ ಅಲ್ರ ಹಾಕೊಂಡ್ರ ನಾವುಗಳು ನಿಮ್ಮ ಪರ ಸಪೋರ್ಟ್ ಮಾಡಿದ್ರೆ ನಾವು ನಿಮಗೆ ಈರೋ ಪಗದಲ್ಲಿ ನಿಂತ್ಕೊಂಡಿದ್ದು ನಾವೇನಾದರೂ ಇಲ್ಲ ಬೈಕ್ ಟ್ಯಾಕ್ಸಿ ಬೇಕು ಅಂದರೆ ಜಗ್ಗ ಸತ್ತೋದ ಸಾವನ್ನ ನೀವು ಕರೆದ ತಕ್ಷಣ ಬರೋಷ್ಟು ಈಸಿ ಏನಲ್ಲ ಬಿಡು ಆಮೇಲೆ ಬಂದರೆ ಅಲ್ಲ ನೀವುಗಳು ಕೂಡ ಯಾರೂ ಹಾಂ ಮನೆ ಸತ್ತಿಲ್ವಾ ಆರ್ ಸಿ ವಿ ಮ್ಯಾಚಲ್ಲೇ ಹನ್ನೊಂದು ಜನ ಅಹಮದಾಬಾದಲ್ಲಿ ಮುನ್ನೂರು ಜನ ಸತ್ತಿಲ್ವಾ ಸ್ಟ್ರೋಲು ನಿಮಗಿಂತ ಚೆನ್ನಾಗಿ ಮಾಡಿ ಅದೇ ಹೇಳ್ತೀರಲ್ಲ ಏನೂ ಮಾಡೋಕ್ಕೆ ಬರೆದವನು ಟ್ರೋಲ್ಗಳನ್ನು ಮಾಡಿಕೊಂಡು ಅಪಪ್ರಚಾರಗಳನ್ನು ಮಾಡಿಕೊಂಡು ನನ್ನ ಹಳೇ ವಿಡಿಯೋ ತೆಗೆದು ಹಾಕೊಂಡ್ರೂ ಕೂಡ ನಾನು ಐ ಡೋಂಟ್ ಕೇರ್ ನನಗೆ ಸಮಾಜದಲ್ಲಿ ಬೆಳೆಸಿದೋರು ಇಬ್ಬರು ಒಂದು ಒಗಳೋರು ನನಗಿಷ್ಟವಾದರು ಎರಡನೇದು ಬೊಗಳೂರು ಈ ಹೊಗಳೋರು ಬಗಳೋರು ಎರಡನ್ನೂ ಇಟ್ಕೊಂಡು ಹಳ್ಳಿಯಿಂದ ಡೆಲ್ಲಿ ಮಟ್ಟಕ್ಕೆ ಬೆಳೆದವನು ನಾನು ನಮ್ಮಪ್ಪ ಏನು ಮಲ್ಲಿಕಾರ್ಜುನ್ ಖರ್ಗೆನೂ ಅಲ್ಲ ಸಿದ್ದರಾಮಯ್ಯನೂ ಅಲ್ಲ ಯಡಿಯೂರಪ್ಪನೂ ಅಲ್ಲ ಕುಮಾರಸ್ವಾಮಿನೂ ಅಲ್ಲ ಅಥವಾ ಬೊಮ್ಮಾಯಿನೂ ಅಲ್ಲ ನಮ್ಮಪ್ಪ ಸ್ವಾಮಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಧ್ವನಿ ಮಾಡ್ತಾ ಒಬ್ಬ ವಕೀಲನಾಗಿ ಓಕೆ ಸಮಾಜದಲ್ಲಿ ಸಮಾಜದಲ್ಲಿ ನಿಮ್ದು ಆಟೋ ಡ್ರೈವರ್ಗಳಿಗೆ ಮನ ಗೂಡ್ಸ್ ಗಾಡಿಗಳಿಗೆ ಪೊಲೀಸ್ ಕಾನ್ಸ್ಟೇಬಲ್ ಸಿಕ್ಕಿ ಏನೋ ಆ ಬಕ ಬಕ ಅಂತ ಹೊಡೆದಾಗ ನಾವೇ ಧ್ವನಿ ಮಾಡಿದ್ದು ಆವಾಗ ಜಗ ಜಗದೀಶು ಬದುಕಿದ್ನ ಅವ್ನ ಯಾರೋ ಮಂಡ್ಯ ಹಿಂದೆ ಯಾರೋ ಹಾಕಿದ್ದಂತೆ ಏನೋ ಮತ್ತೆ ಹೊಲ್ಟೋಗ್ಬಿಡು ಅಂತ ಯಾರು ನಿಮ್ಮ ಅಪ್ಪಂದ ಬೆಂಗಳೂರು ಮತ್ತು ಕರ್ನಾಟಕ ಹಾಂ ನಾವು ಯಾವತ್ತೂ ಕನ್ನಡ ಶಾಲೆ ಹಾಕ್ಕೊಂಡು ಅದನ್ನು ನಮ್ಮ ಸ್ವಂತ ದುರ್ಬಳಕೆಗೆ ಮಾಡ್ಕೊಳಕ್ಕೆ ಹೋಗಲ್ಲ ಕನ್ನಡ ಅನ್ನೋದನ್ನು ಇಟ್ಕೊಂಡಿದ್ದೀವಿ ಕನ್ನಡ ಅನ್ನೋದನ್ನು ಇಟ್ಕೊಂಡಿದ್ದೀನಿ ಕನ್ನಡ ಅನ್ನೋದನ್ನು ಆಚರಣೆಯಲ್ಲಿ ಇಟ್ಕೊಂಡಿದ್ದೀವಿ ತೋರ್ಪಳಿಕೆಯಲ್ಲಿ ನಾವು ಯಾರು ಇಟ್ಕೊಂಡಿಲ್ಲ ನಾವು ನೀವೇನೋ ಕನ್ನಡ ಶಾಲೆ ಹಾಕೊಂಡಿದ್ದು ಮಾತ್ರಕ್ಕೆ ಹಾಕೊಂಡು ಏನಪ್ಪ ಮಾಡಿದ್ದೀರಾ ಕರ್ನಾಟಕದಲ್ಲಿ ನಲವತ್ತೊಂದು ಸಾವಿರ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ ಕತ್ತಿನ ಪಟ್ಟೆ ಹಿಡ್ಕೊಂಡು ಸರ್ಕಾರನೇ ಯಾವತ್ತನ ಕೇಳಿದಿರಾ ಆಮೇಲೆ ಕನ್ನಡ ಕನ್ನಡ ಅಂತ ಹೇಳ್ತೀರಲ್ಲ ಹಾಂ ನೀವು ಆಟೋ ಡ್ರೈವರ್ ಕ್ಯಾಬ್ ಡ್ರೈವರ್ ಒಬ್ಬರೇನಾ ಹಂಗ ಕನ್ನಡಿಗರ ಅಲ್ವಾ ಹಾಂ ಅಂದರೆ ನೀವು ಶಾಲಾ ಕಣಿ ಮಾತಕ್ಕೆ ಕಾರ್ ಡ್ರೈವರಾ ಆಮೇಲೆ ನಿಮಗೆ ಹೆಲಿಕಾಪ್ಟರ್ ಬಿಕೆ ಶುಕರ್ ಹೆಲಾಪ್ಟರ್ ಓಡಾಡ್ತಾರೆ ಸಿದ್ದರಾಮ್ ಹೆಲಿಕಾಪ್ಟಪ್ಟರ್ ಓಡಾಡ್ತಾರೆ ನಾವು ಬ್ಯಾನ್ ಮಾಡೋಂಥೇಳೋಕ್ಕಾಗತ್ತಾ ಹೆಲಿಕಾಪ್ಟರ್ನ್ ಬೇಕಾರೆ ಹೆಲಿಕಾಪ್ಟರ್ ಓಡಾಡಲಿ ಪ್ಲೇನಲ್ಲಿ ಬೇಕಾದ್ರೆ ಪ್ಲೇನಲ್ಲಿ ಓಡಾಡಲಿ ಕ್ಯಾಬನ್ನು ಬೇಕಾದ್ರೆ ಕ್ಯಾಬಲ್ಲಿ ಓಡಾಲಿ ಆಟೋಲ್ಲಿ ಬೇಕಾರೆ ಆಟೋ ಓಡಲಿ ಬೈಕ್ ಟ್ಯಾಕ್ಸಿನಲ್ಲಿ ಹೋಗ್ಬೇಕಾದ್ರೆ ಬೈಕ್ ಟ್ಯಾಕ್ಸಿನಲ್ಲೂ ಕೂಡ ಹೋಗಬೇಕಾ ಹೋಗ್ಬೇಕಾದಂಥ ಪ್ರಾವಿಷನ್ನ ಸರ್ಕಾರ ಮಾಡೋವರೆಗೂ ನಾವು ಬಿಡೋಲ್ಲ ವಿ ವಿಲ್ ವಿ ವಿಲ್ ಎನ್ಶ್ಯೂರ್ ಬೈಕ್ ಟ್ಯಾಕ್ಸೀಸ್ ಆರ್ ಬ್ಯಾಕ್ ಬೈಕ್ ಟ್ಯಾಕ್ಸಿ ವಾಪಸ್ ಬರುತ್ತೆ ಬ್ಯಾನ್ ಮಾಡಿರ್ಬೋದು ಲೀಗಲ್ ಪ್ರಾವಿಷನಲ್ಲಿ ವಿಲ್ ವಿ ವಿಲ್ ಪ್ರೆಷರೈಸ್ ಗೌರ್ಮೆಂಟ್ ಟು ಬ್ರಿಂಗ್ ಬ್ಯಾಕ್ ಬೈಕ್ ಟ್ಯಾಕ್ಸಿ ಅಂಡ್ರೆಡ್ ಪರ್ಸೆಂಟ್ ತರಿಸೇ ತರಿಸ್ತೀವಿ ಅದೇನು ಕಿಸ್ಕೊಂತೀರೋ ಕಿಸ್ಕೊಳ್ಳಿ ಅದೇನು ಟ್ರೋಲ್ ಮಾಡ್ತಿರೋ ಮಾಡ್ಕೊಳ್ಳಿ ನಿಮ್ಮ ಟ್ರೋಲ್ಗೆ ನಿಮ್ಮ ಕೆಟ್ಟು ನಡವಳಿಗಳಿಗೆ ಇದೊಂದೇ ಓಕೆನಾ ಆಮೇಲೆ ಮಾಫಿಯಾಗಳು ನೀವು ಮಾಫಿಯಾಗಳ ರೀತಿ ನಡ್ಕೊತೀರಿ ಅಂತಂದರೆ ಏಯ್ ಆ ಪೊಲೀಸ್ ಮಾಫಿಯಾಗೆ ತಲೆ ಕೆಡ್ಸ್ಕೊಂಡಿಲ್ಲ ರಾಜಕಾರಣಿಗಳ ಮಾಫಿಯಾಗೆ ತಲೆ ಕೆಡ್ಸ್ಕೊಂಡಿಲ್ಲ ಇನ್ನು ನೀವುಗಳು ನಿಮ್ಮ ಸ್ವಾರ್ಥಕ್ಕೋಸ್ಕರ ಬೈಕ್ ಟ್ಯಾಕ್ಸಿ ಬೇಡ ಆಟೋನೇ ಇರಲಿ ಅಂತ ಹೇಳ್ತಾ ಇದ್ರೆ ಎಂಟು ಲಕ್ಷ ಆಟೋಗಳಿದ್ದಾರೆ ಏನೋ ನಿಮ್ಮ ನಿಮ್ಮದು ಏನು ನಿಮ್ಮ ಗೀಟ್ ಆಗ್ತೀರಾ ಅಂತ ಕಾಂಗ್ರೆಸ್ ಗೌರ್ಮೆಂಟು ರಾಮಲಿಂಗರೆಡ್ಡಿನೋ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಭಯ ಬೀಳ್ಬೋದು ನಾವು ಯಾರು ಬೇಡ ನಾ ನ್ಯಾಯ ನ್ಯಾಯತವಾಗಿ ವಿ ವಿಲ್ ಚಾಲೆಂಜ್ ಈ ಒಂದು ಆದೇಶವನ್ನು ಕಾನೂನು ಕಾನೂನು ರೀತಿನಲ್ಲೂ ಚಾಲೆಂಜ್ ಮಾಡ್ತೀವಿ ಅಟ್ ದ ಸೇಮ್ ಟೈಮ್ ಆರು ಲಕ್ಷ ಜನರ ಹೊಟ್ಟೆ ಮೇಲೆ ಈ ಬೈಕ್ ಟ್ಯಾಕ್ಸಿ ಮತ್ತೆ ಯಾಕೆ ಓಡಿಸೋಕೆ ಬಿಡಬೇಕಾಗಿತ್ತು ಬ್ಯಾನ್ ಮಾಡಂಗಿದ್ರೆ ಯಾಕೆ ಓಡಿಸ್ಕೆಕ್ ಬಿಡಬೇಕಾಗಿತ್ತು ಈಗ ವಿ ವಿಲ್ ಬ್ರಿಂಗ್ ಇಟ್ ಬ್ಯಾಕ್ ಓಕೆ ಅಂಡ್ ನಿಮ್ಮ ನಿಮ್ಮ ಏನೋ ವರ್ಗ ನಿಮ್ಮ ಸ್ಟ್ಯಾಂಡರ್ಡಲ್ಲಿ ಟ್ರೋಲಿಂಗ್ನ ಕಂಟಿನ್ಯೂ ಇಟ್ಕೊಳ್ಳಿ ಓಕೆ ನನಗೆ ಏನೂ ಬೇಜಾರಿಲ್ಲ ಇನ್ನೂ ಹೆಚ್ಚು ಟ್ರೋಲ್ ಮಾಡಿ ನಂದು ಇನ್ನೇ ಹೆಚ್ಚಾಗಿ ಪೋಸ್ಟ್ಗಳು ರೀಚ್ ಆಗಲಿ ಆಮೇಲೆ ಕಾನೂನು ರೀತಿ ನಾವು ಯಾರೋ ಒಬ್ಬರು ಹೇಳ್ತಾ ಇದ್ದ ಪ್ರೊಟೆಶ್ಟ್ ಹೊರೆ ನಮಗೂ ಕೊಡಿ ಅಂತ ಪ್ರೊಟೆಸ್ಟ್ ಮಾಡೋದು ಅವರವ್ರ ಅಧಿಕಾರ ಟೂ ವೀಲರ್ಗಳು ಟೂ ವೀಲರ್ ಐ ಮೀನ್ ಬೈಕ್ ಟ್ಯಾಕ್ಸಿ ಅವ್ರಿಗೆ ತೊಂದರೆ ಆಗಿದ್ರೆ ಪ್ರೊಟೆಸ್ಟ್ ಮಾಡೋಕೆ ಹೋದರೆ ಅವ್ರು ಕೊಡಬೇಡಿ ಅಂತ ಹೇಳೋಕ್ಕೆ ನಿಮ್ಗೆ ಯಾವುದೇ ಅಧಿಕಾರ ಇಲ್ಲ ನಾನು ಕೊಡಿಸ್ತೀನಿ ಪ್ರೊಟೆಸ್ಟ್ಗೆ ಪ್ರೊಟೆಸ್ಟ್ ಮಾಡಿಸ್ತೀವಿ ಅದು ಅವ್ರ ಅಧಿ ಅಧಿಕಾರ ಆಮೇಲೆ ಪಾಲಿಸಿ ಮಾಡಿಸ್ತೀವಿ ಟೂ ವೀಲರ್ಗೆ ಏನು ಕಾನೂನು ರೀತಿಯಲ್ಲಿ ಪಾಲಿಸಿ ಬೇಕೋ ಟ್ಯಾಕ್ಸಿ ಮಾಡೋಕ್ಕೆ ಅದಕ್ಕೆ ಒಂದು ಬೇಕಾದಂಥ ಕಾನೂನು ರೂಪೇಶ ಸರ್ಕಾರದ ಕೈಯಲ್ಲಿ ಮಾಡಿಸ್ತೀವಿ ಅದನ್ನು ಕೋಟಲ್ಲೂ ನಡೆಸ್ತೀವಿ ಬೆಂಗಳೂರಲ್ಲಿ ಮತ್ತೆ ವಾಪಸ್ಸು ಬೈಕ್ ಟ್ಯಾಕ್ಸಿನ ತರಿಸ್ತೀವಿ ನಿಮ್ಮ ಟ್ರೋಲಿಂಗ್ನ ಕಂಟಿನ್ಯೂ ಇಟ್ಕೊಳ್ಳಿ ಇದರಿಂದ ನನಗೇನು ತೊಂದರೆ ಇಲ್ಲ ಓಕೆ ಹಲ್ರ ಕಣಲು ಮೂರು ಬಿಟ್ಟು ರಾಜಕಾರಣಿಗಳಂತೆ ನಾವು ಎಲ್ಲ ಬಿಟ್ಟು ಕೂಡ ಹೋರಾಟ ಮಾಡ್ತಾಯಿದ್ದೀವಿ ಹಾಂ ಬಂಡಿಗೆ ಎದ್ರಲಿಲ್ಲ ಬಿರ್ಗಾಳಿಗೆ ಎದಿರ್ಲಿಲ್ಲ ನಿಮ್ಮ ಟ್ರೋಲಿಂಗ್ ಎದುರು ಬಿಡ್ತೀವಾ ಕಂಟಿನ್ಯೂ ವಾಯ್ಸ್ ಕಂಟಿನ್ಯೂ love you